ನನ್ನ ಸ್ನೇಹ ಬಳಗಕ್ಕೆಲ್ಲ ನಿಮ್ಮ ಪ್ರೀತಿಯ ಗೆಳತಿ ವೀಣಾಳಿಂದ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇದು ವಂಡರ್ಲಾದ ಕಂಟಿನ್ಯೂಟಿ ವ್ಲಾಗ್ ಅಂತ ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಮತ್ತು ಸ್ವ್ಯಾನ್ ನೋಡಿದ ತಕ್ಷಣ ಕರೆಕ್ಟಾಗಿ ಗೆಸ್ ಮಾಡಿರ್ತೀರ. ನೆಕ್ಸ್ಟ್ ಇವ್ರು ಹೇಳೋದೆಲ್ಲನೂ ಕೂಡ ವಾಟರ್ ರೈಡ್ ಅಂತ ಹೇಳಿಬಿಟ್ಟು. ಹೌದು, ಈಗ ನಾವು ವಾಟರ್ ರೈಡ್ ಅಂದರೆ ವೆಟ್ ಗೇಮ್ಗಳ ಕಡೆಗೆ ಬಂದಿದ್ದೀವಿ. ನಿಮ್ಗೆ ನೋಡ್ತಾ ಇರ್ಬೋದು ಆ ನೀಲಿಯಾದಂತಹ ಕೊಳಗಳು, ಅಲ್ಲಿ ಹತ್ತಿ ಹತ್ತಿ ಹೋಗೋದಕ್ಕೆ ಮೆಟ್ಲುಗಳಿದೆಲ್ಲನೂ. ಈ ಪೂಲ್ ತುಂಬ ಖಾಲಿ ಇದೆ. ಇವೆಲ್ಲ ಕೂಡ ಪ್ಲೇ ಪೂ ಪೂಲ್ಸ್ ಇದೆ ಎರಡೂ. ಈ ಪೂಲ್ನಲ್ಲಿ ತುಂಬ ಸಂಖ್ಯೆ ಕಡಿಮೆ ಇದೆ ಅಥವಾ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಮಕ್ಕಳು ಮತ್ತು ಲೇಡೀಸ್ ಮಾತ್ರ ಆಡೋದಕ್ಕಿರುವಂತಹ ಪೂಲು. ಇನ್ನೊಂದು ಪೂಲಲ್ಲಿ ಇಡೀ ಫ್ಯಾಮಿಲಿ ಎಂಜಾಯ್ ಮಾಡ್ಬೋದು. ಹಾಗಾಗಿ ಆ ಪೂಲ್ನಲ್ಲೇ ಹೆಚ್ಚು ಜನಗಳು ಕಾಣಿಸ್ತಾರೆ. ಇಲ್ಲಿ ನೋಡಿ, ಆ ಪೂಲು ಎಲ್ಲ ಏನು ಈ ವಾಟರ್ ಗೇಮ್ಸ್ ಏರಿಯಾ ಇದೆ ಅಲ್ಲೆಲ್ಲ ಆ ಥರ ರೆಸ್ಟೋರೆಂಟ್ಸ್ಗಳನ್ನೆಲ್ಲ ಕೂಡ ಕೊಟ್ಟಿದ್ದಾರೆ. ನಮ್ಗೆ ಹಶ್ವಾದರೆ ಅಲ್ಲಿ ಏನೋ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಅವಕಾಶ ಇರುತ್ತೆ, ಮತ್ತು ಕಾಫಿ ಟೀಗಳು ಕೂಡ ಸಿಗುತ್ತೆ ಸಿಗ್ತಾ ಇರುತ್ತೆ. ಇದು ವೇವ್ ಪೂಲ್ ಅಂತ ಹೇಳಿ ಇದಕ್ಕೆ ಅರ್ಧ ಗಂಟೆಗೆ ಒಂದ್ಸರಿ ಈ ರೀತಿನಲ್ಲಿ ಸೆಟ್ ಮಾಡಿರ್ತಾರೆ. ಆ ಟೈಮಲ್ಲಿ ಮಾತ್ರ ವೇವ್ಸ್ ಬರುತ್ತೆ. ಸಮುದ್ರದಲ್ಲಿ ಏನು ಅಲೆಗಳು ಬರುತ್ತೆ ಅದೇ ರೀತಿನಲ್ಲಿ ಅಲೆಗಳು ಬರುತ್ತೆ, ಅದರಲ್ಲಿ ಆಟ ಆಡ್ಬೋದು. ನೋಡಿ, ಆ ವೇವ್ ಪೂಲ್ ಹತ್ರ ಈ ರೀತಿನಲ್ಲಿ ದೋಣಿಯ ಒಂದು ಶೇಪ್ನಲ್ಲಿ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ವಾಚ್ ಟವರ್ ಮಾಡಿದ್ದಾರೆ. ಸಮುದ್ರ ಅಲ್ವಾ, ಸಮುದ್ರದಲ್ಲಿ ವಾಚ್ ಟವರ್ ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ವಾಚ್ ಟವರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮತ್ತು ಇದು ಜಂಗಲ್ ಲಗೂನ್ ಅಂತ ಹೇಳಿ ಈ ಪೂಲ್ನಲ್ಲಿ ಬೇರೆ ಪೂಲೆಲ್ಲ ಶಾಲೋ ಪೂಲ್, ಅಲ್ಲಿರೋದೆಲ್ಲ ಶಾಲೋ ಪೂಲ್ಸೇನೆ. ಆದರೂ ಈ ಪೂಲಲ್ಲಿ ಏನಪ್ಪ ಅಂತಂದರೆ ಬರೀ ಪಾದ ನೆನೆಯೋಷ್ಟು ಮಾತ್ರ ನೀರಿರುತ್ತೆ, ತುಂಬ ಮೇಲ್ಮಟ್ಟಕ್ಕೆ ಮಾತ್ರ ನೀರಿರುತ್ತೆ. ಆ ರೀತಿ ನಾವು ಅದರಿಂದ ಜಾರ್ಕೊಂಡು ಬಂದ್ರೂ ಕೂಡ ಲ್ಯಾಂಡ್ ಆಗೋದು ನೆಲದ ಮೇಲೆ ಕೂರ್ತೀವಿ, ಯಾವುದೇ ರೀತಿ ಮುಳುಗುವಂತಹ ಒಂದು ಇದು ಇರೋದಿಲ್ಲ. ಮಕ್ಕಳು ಆಟ ಆಡೋದಕ್ಕೆ ಮತ್ತು ತೀರಾ ನೀರು ಅಂದರೆ ಭಯಪಡೋರು, ಆದರೆ ನೀರಲ್ಲಿ ಆಟ ಆಡಬೇಕು ಅಂತ ಇಷ್ಟ ಇರೋಂಥವ್ರಿಗೆ ಇದು ತುಂಬ ಚೆನ್ನಾಗಿ ಇಷ್ಟ ಆಗುವಂತಹ ಪೂಲ್ ಅಂತ ಹೇಳ್ಬೋದು. ಇದೆಲ್ಲ ಪ್ಲೇ ಪೂಲ್ಸ್ ಇದೆಲ್ಲನೂ. ನೋಡಿ, ಮಕ್ಕಳು ಮತ್ತು ಎಲ್ಲ ಅವರ ಒಂದು ಫ್ಯಾಮಿಲಿ ಜೊತೆಗೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡುತ್ತಾ ಇದ್ದಾರೆ. ನೋಡಿ, ಶವರ್ನ ಒಂದು ರೀತಿ ಮಶ್ರೂಮಿಂದ ಬೀಳೋ ಹಾಗೆಲ್ಲ ಮಾಡಿದ್ದಾರೆ. ಮತ್ತು ಅಲ್ಲೊಂದು ಬಕೆಟ್ ಇರುತ್ತೆ, ಆ ಬಕೆಟ್ ಬಕೆಟು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ತುಂಬಿಕೊಂಡು ನೀರನ್ನು ಸುರಿಸುತ್ತೆ. ಅದ್ರ ಕೆಳಗಡೆ ನಿಂತ್ಕೊಂಡು ಜನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನೋಡಿ, ಈ ಥರ ಸು ನಾನು ಹೇಳಿದ್ನಲ್ವ, ಇದೇ ಬಕೆಟು, ಎಲ್ಲರೂ ಕಾದ್ಕೊಂಡು ನಿಂತಿರ್ತಾರೆ ಅದ್ರ ಕೆಳಗಡೆ. ಈ ರೀತಿ ಎಲ್ಲ ಇತ್ತು. ಅಷ್ಟರಲ್ಲಿ ಆಮೇಲೆ ಅಷ್ಟು ತುಂಬ ಸಮಯ ಆಗಿತ್ತು. ಅಲ್ಲಿ ಸ್ಟಾರ್ಟಿಂಗ್ ಎಂಟ್ರಿನಲ್ಲೇ ಕಾವೇರಿ ಕಿಚನ್ ಅಂತ ಹೇಳಿ ಪ್ಯೂರ್ ವೆಜ್ ಕಿಚನ್ ಅಂತಿದೆ. ಇಲ್ಲಿ ಏನಪ್ಪ ಅಂದರೆ ತಾಲಿ ಇದೆಲ್ಲ ತೊಗೊಂಡ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಹೆವಿಯಾಗಿ ತಿಂದ್ಬಿಟ್ರೆ ಆಟ ಆಡೋದಕ್ಕೂ ಸಹ ಆಗಲ್ಲ, ಮತ್ತು ಏನು ನಡೆದಾಡೋಕ್ಕೂ ಗೊತ್ತಲ್ವ, ತುಂಬ ಹೊಟ್ಟೆಗೆ ಬಿದ್ದುಬಿಟ್ರೆ ನಿದ್ದೆ ಕಡೆ ಹೊರಳುತ್ತೆ, ಅದು ಆಗಬಾರ್ದು ಅಂತ ಹೇಳಿ ನಾವು ಸಿಂಪಲ್ಲಾಗಿ ವೆಜ್ ಬಿರಿಯಾನಿ ತೊಗೊಂಡಿದ್ವಿ. ಅಮ್ಮು ಫ್ರೈಡ್ ರೈಸ್ ತೊಗೊಂಡಿದ್ರು. ಈ ರೀತಿ ನಾವು ಮಕ್ಕಳೆಲ್ಲ ಊಟ ಮಾಡಿ ಅಲ್ಲೊಂದು ರೀತಿ ಇದಿತ್ತು, ಅಲ್ಲ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದ್ವಿ.
ಇಲ್ಲಿ ನಿಮಗೆ ಫಸ್ಟ್ ಏಡ್ ಇದು ಕಾಣಿಸ್ತಲ್ವಾ, ಅದು ತುಂಬ ಅವಶ್ಯಕತೆ ಇದೆ ಇಲ್ಲಿ. ಯಾಕಪ್ಪ ಅಂತಂದರೆ ಏನಾದ್ರು ಆಟ ಆಡ್ಬೇಕಾದ್ರೆ ಬಿದ್ದರೆ ಈ ತೇವವಾದಂಥದ್ರಲ್ಲಂತೂ ಸಹ ತುಂಬ ಸಮಯ ಆಗ್ತಿರುತ್ತೆ. ಲಾಸ್ಟ್ ಟೈಮೆಲ್ಲ ಅದ್ರ ಹಿಂದಿನ ಸರಿ ಬಂದಾಗ ತೇಜು ರೈನ್ ಡ್ಯಾನ್ಸ್ನಲ್ಲಿ ಬಿದ್ದು ಗದ್ದಕ್ಕೆ ಏಟಾಗಿತ್ತು. ಮತ್ತು ನಮ್ಮ ಮನೆಯವರು ಒಂದು ಸರಿ ಹುಬ್ಬಿನ ಹತ್ರ ಏಟು ಮಾಡ್ಕೊಂಡಿದ್ರು. ಆ ಸಮಯದಲ್ಲಿ ಅಲ್ಲಿಗೆ ಹೋದರೆ ನಮಗೆ ಫಸ್ಟ್ ಏಡ್ ಸಿಗುತ್ತೆ, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಏನೇ ಸಮಸ್ಯೆ ಇದ್ದರೂ ಅಲ್ಲೇ ಪರಿಹಾರ ಮಾಡ್ತಾರೆ. ಇದು ನೋಡ್ತಿರ್ಬೋದು, ಇವೆಲ್ಲನೂ ಕೂಡ ಕೂಡ ವೆಟ್ ರೈಡ್ಸೇನೇ ಇವೆಲ್ಲನೂ ವಾಟರ್ ಗೇಮ್ಸ್ಗಳು. ಇದು ತುಂಬ ನನಗಂತೂ ಎಕ್ಸ್ಪೆಷಲಿ ಆ ಗೇಮ್ ತುಂಬ ಇಷ್ಟ, ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಏನು ಆಡ್ತಿದ್ದಾರೆ ಕೊರ್ನೆಟೊ ಅಂತ ಹೇಳ್ಬಿಟ್ಟಿದ್ದು, ಇದು ತುಂಬ ಇಷ್ಟ ಆಗುತ್ತೆ ನನಗೆ. ಯಾಕೆಂದರೆ ಆರಾಮಾಗಿ ಕೂತ್ಕೊಂಡು ಯಾವುದೇ ರೀತಿ ಝರ್ರಂತ ಜಾರ್ಕೊಂಬರ್ತೀವಿ ಅನ್ನೋಂತಹ ಭಯ ಇರಲ್ಲ. ಒಂಥರ ಆಟ ಆಡಿಸ್ಕೊಂಡು ಉಯ್ಯಾಲೆ ತೂಗಿಸ್ಕೊಂಡು ತುಂಬ ಚೆನ್ನಾಗಿ ಕರ್ಕೊಂಬರುತ್ತೆ. ಇದು ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕಲ್ಲೂ ಕೂಡ ಇದೆ. ಇಲ್ಲಿ ಆಡೋದಕ್ಕೆ ತುಂಬ ಕಷ್ಟ, ಇಲ್ಲಿ ರೈಡ್ಸಲ್ಲಿ ಆಡೋದು ತುಂಬ ಕಷ್ಟ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ, ತುಂಬ ಕ್ಯೂ ಇರುತ್ತೆ. ಈಗ ನೀವೇನು ನೋಡ್ತಿದ್ದೀರಿ, ಇದು ಲೇಜಿ ರಿವರ್ ಅಂತ ಹೇಳಿ ತುಂಬ ದೂರದವರೆಗೂ ಈ ರೀತಿಯಲ್ಲಿ ರಿವರ್ ಥರ ಮಾಡಿದ್ದಾರೆ. ಆ ರಿವರಲ್ಲಿ ಈ ಥರ ಟ್ಯೂಬಲ್ಲಿ ಕೂರಿಸಿ ಬಿಡ್ತಾರೆ. ನಿಧಾನಕ್ಕೆ ನಾವು ನೀರ ಮೇಲೆ ತೇಲ್ಕೊಂತ ಹೋಗೋದು, ಮತ್ತು ಸುಮ್ಮನೆ ಹೋಗೋಂಗೂ ಇಲ್ಲ. ನೋಡಿ ಸುತ್ತನೂ ಆ ರೀತಿಯಲ್ಲಿ ದೇ ಹಳೆಯ ಕಾಲದ ದೇವಸ್ಥಾನ, ಅದು ಎಲ್ಲನೂ ಮರಗಳು ಎಲ್ಲ ಎಷ್ಟು ಕಣ್ಣಿಗೆ ತಂಪನ್ನು ಕೊಡೋ ರೀತಿಯಲ್ಲಿದೆ ನೋಡಿ. ಮೊಸಳೆ ಬಾಯಿಂದ ಹೋಗೋ ಅಂಥದ್ದು. ಅಲ್ಲೆಲ್ಲ ಅಲ್ಲಲ್ಲಿ ಶವರ್ ಎಲ್ಲ ಮಾಡಿರ್ತಾರೆ. ಅಲ್ಲಿ ನಾವು ಅಲ್ಲಿ ಪಾಸ್ ಆಗಬೇಕು ಅಂದರೆ ಶವರ್ ಮೇಲೆ ನೀರು ಸುರಿಸ್ಕೊಂಡೇ ಹೋಗಬೇಕು, ಈ ರೀತಿನಲ್ಲೆಲ್ಲ ಇರುತ್ತೆ. ಮತ್ತು ಸುತ್ತ ಗ್ರೀನರಿ, ನಿಜವಾಗ್ಲೂ ಆ ವೈಬೇ ವೈಬು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತೀವಿ. ಸಮಯ ಹೇಗೆ ಹೋಯ್ತು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಬೆಳಗ್ಗೆ ಎಂಟರಾಗೋದಷ್ಟೇ, ಇಷ್ಟು ಬೇಗ ಸಮಯ ಆಗೋಗ್ಬಿಡ್ತಾ, ಆಗಲೇ ಮಧ್ಯಾಹ್ನ ಆಗೋಯ್ತಾ ಅಂತೆಲ್ಲ ಅನಿಸುತ್ತೆ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ನು, ಹನ್ನೆರಡು ಗಂಟೆ ತನಕನೂ ಈ ಒಂದು ಏನು ವಾಟರ್ ಗೇ ರೈಡ್ಗಳು ಸ್ಟಾರ್ಟ್ ಆಗೋದಿಲ್ಲ. ಹನ್ನೆರಡು ಗಂಟೆ ನಂತರ ಅಷ್ಟೇ ವಾಟರ್ ರೈಡ್ ಸ್ಟಾರ್ಟ್ ಆಗುತ್ತೆ. ನಾನು ವೆಟ್ ಗೇಮ್ ವೆಟ್ ರೈಡ್ಸ್ ಆಡೋದೇ ಇಲ್ಲ, ವಾಟರ್ ಗೇಮ್ಗೆ ಡೈರೆಕ್ಟ್ ಬರ್ತೀನಿ ಅಂತಂದರೆ ಬರೋದಕ್ಕಾಗಲ್ಲ. ಈ ಥರ ನಾವು ಹನ್ನೆರಡು ಗಂಟೆ ನಂತರನೇ ಬರೋದಕ್ಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಅಲ್ಲಿ, ಒಂದು ಹೆಬ್ಬಾಗಿಲು ಥರ, ಹಳ್ಳಿ ಒಂದು ಸಿಚುಯೇಷನ್ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ. ಮತ್ತು ಈ ರೈಡ್ಸ್ ಎಲ್ಲನೂ ನಾನಂತೂ ಯಾವತ್ತೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಆ ರೀತಿಯಲ್ಲಿ ಜಾರ್ಕೊಂಬರೋದು ಅದೆಲ್ಲನೂ ತುಂಬ ಕಷ್ಟ ಆಗುತ್ತಲ್ವ. ಅಂದರೆ ಅದು ಇಷ್ಟಪಡೋರಿಗೆ, ಆ ಥರ ಥ್ರಿಲ್ಲಿಂಗಾಗಿ ಮಾಡೋಕ್ಕೆ ರೆಡಿ ಇರೋರಿಗೆ, ಮತ್ತು ಪೂಲಲ್ಲೆಲ್ಲ ಸ್ವಿಮ್ಮಿಂಗ್ ಎಲ್ಲ ಬರೋವಂಥವ್ರಿಗೆ ಇದೇನು ಅನಿಸಲ್ಲ ಅನಿಸುತ್ತೆ. ಬಟ್ ನಮ್ಮ ಥರ ನೀರಿಗಿಳಿಯೋಕ್ಕೆ ಭಯ ಪಡೋ ಅಂಥವ್ರಿಗೆ ಇದೆಲ್ಲನೂ ಸ್ವಲ್ಪ ಕಷ್ಟದಾಯಕವಾದಂತಹ ಆಟಗಳೇ, ಆದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ನಾನು ಅದನ್ನು ಒಂದು ನೋಡಿಬಿಟ್ಟು ಮತ್ತೆ ಈ ಕಡೆ ತಿರ್ಕೊಂಡೆ ಲೇಜಿ ರಿವರ್ ಕಡೆಗೆ. ಮತ್ತು ಅಲ್ಲಿ ಏನು ಅದು ಆ ಥರ ಮಾ ಕ್ರಿಯೇಟ್ ಮಾಡಿದ್ದಾರೆ ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ. ಇಲ್ಲೆಲ್ಲ ಕಾಣಿಸ್ತಿರೋ ಬಂಡೆಗಳು ಯಾವುದು ಕೂಡ ಒರ್ಜಿನಲ್ ಅಲ್ಲ, ಎಲ್ಲ ಡ್ಯೂಪ್ಲಿಕೇಟೇ. ಆದರೆ ನಮಗೆ ಎಲ್ಲೂ ಕೂಡ ಅದು ಡ್ಯೂಪ್ಲಿಕೇಟ್ ಅಂತ ಅನಿಸೋದೇ ಇಲ್ಲ. ಇಲ್ಲಿ ನೋಡಿ ಒಂದು ವಾಶ್ರೂಮ್ ಮಾಡಿದ್ರು ಅದನ್ನು ಕೂಡ ಒಂದು ರೀತಿ ಹಟ್ ಥರ ಮಾಡಿ ಅದ್ರ ಮೇಲೆ ನೆಸ್ಟು, ಅಲ್ಲಿ ಲ್ಯಾಂಪು, ಅದ್ರ ಮೇಲೆ ಕೂತಿರೋ ಕಾಗೆಗಳು, ಅದೆಲ್ಲನೂ ಕೂಡ ಕ್ರಿಯೇಟ್ ಮಾಡಿರೋವಂಥದ್ದೇ. ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ಕಣ್ಣಿಗೆ ಹಬ್ಬನೇ. ಅಷ್ಟು ಮಟ್ಟಿಗೆ ತುಂಬ ಸುಂದರವಾದಂತಹ ಸ್ಥಳ ವಂಡರ್ಲಾ. ನನಗಂತೂ ತುಂಬ ಇಷ್ಟವಾದಂತಹ ಸ್ಥಳ. ಮತ್ತು ಯಾರೇ ಹೋದ್ರೂ ಮತ್ತೊಂದು ಸರಿ ಬರಬೇಕು ಅನಿಸುವಂತಹ ಸ್ಥ ಸ್ಥಳ ಅದು. ನೋಡಿ, ನಾವು ಮತ್ತೆ ಈ ಕಡೆ ಬಂದ್ವಿ. ಯಾಕಪ್ಪ ಅಂದರೆ ಈ ಸರಿ ಅಮ್ಮು ಒಂದು ವಾಟರ್ ಗೇಮ್ಗೂ ಕೂಡ ಇಳಿಲೇ ಇಲ್ಲ. ಇಲ್ಲಿ ಡಿವೈಡ್ ಆಗಿಬಿಟ್ರು. ಹರ್ಷ ತೇಜು ವಾಟರ್ ರೈಡ್ಸ್ಗೆ ಹೋದ, ಮತ್ತು ಅಮ್ಮು ನಾನು ನೀರಿಗೆ ಇಳಿಯೋದಿಲ್ಲ ಅಂತ ಹೇಳಿಬಿಟ್ಟು ಅವಳು ವೆಟ್ ರೈಡ್ಸ್ನೇ ಆಡ್ತಿದ್ಲು. ಹಾಗಾಗಿ ತೇಜು ಜೊತೆ ನಾನು, ಅಮ್ಮು ಜೊತೆ ನನ್ನ ಹಸ್ಬೆಂಡ್, ಈ ರೀತಿಯಲ್ಲಿ ಅವರಿಬ್ಬರ ಜೊತೆ ಓಡಾಡ್ತಾ ಇದ್ವಿ. ಇದನ್ನಂತೂ ಅಮ್ಮು ಕನಿಷ್ಠ ಅಂದರೆ ಒಂದು ಐದು ಸಲ ಆಡಿರ್ಬೋದು ಎಂದು ಈ ಗೇಮನ್ನು. ಇದು ನೋಡೋದಕ್ಕೆ ಭಯ ಅನಿಸುತ್ತೆ, ಯಾಕಪ್ಪ ಅಂದರೆ ನೋಡಿ ಅದು ಹೈಟ್ ಹೋಗ್ತಾ ಹೋಗ್ತಾ ಮರದ ತುದಿ ತನಕನೂ ಹೋಗುತ್ತೆ. ಆದರೆ ಕೂತಾಗ ತುಂಬ ಚೆನ್ನಾಗಿ ಅನಿಸುತ್ತೆ, ಉಯ್ಯಾಲೆಯಲ್ಲಿ ತುಂಬ ಜೋರಾಗಿ ತೂಕೊಂಡು ಹಾಗೆ ಫೀಲ್ ಆಗುತ್ತೆ. ನೋಡೋದಕ್ಕೆ ನೂ ಚೆನ್ನಾಗಿರುತ್ತೆ, ಆಡೋದಕ್ಕೂ ಚೆನ್ನಾಗಿರುತ್ತೆ. ನನಗೂ ಕೂಡ ಇಷ್ಟವಾದಂತಹ ಒಂದು ಆಟನೇ ಇದು. ಆದರೆ ನನಗೆ ಆಡೋದಕ್ಕೆ ಆಗ್ತಿರ್ಲಿಲ್ಲ ಅಷ್ಟೇ. ಆದರೆ ಮಕ್ಕಳು ಆಡೋದನ್ನು ನೋಡಿ ನಾನು ತುಂಬ ಅಂದರೆ ತುಂಬ ಖುಷಿಪಟ್ಟೆ. ಆದರೆ ಮೊದಲನೇ ಸರಿ ಹೋಗಿ ಯಾರು ಕೂರ್ತಾರೆ ಅವ್ರಿಗೆ ಭಯ ಆಗುತ್ತೆ. ಈಗ ನೆಕ್ಸ್ಟು ಬಂತು ನೋಡಿ ನಿಮಗೆ ಗೋಸ್ಟ್ ಹೌಸು. ಇಲ್ಲಿ ನಿಮಗೆ ಸ್ವಲ್ಪ ಡಾರ್ಕ್ ಅನ್ನಿಸ್ಬೋದು, ಕತ್ಲು ಕತ್ಲು ಅನ್ನಿಸ್ಬೋದು, ಆದರೂ ನಿಮಗೆ ಅದರ ಒಂದು ರಿಯಾಲಿಟಿ, ಒರ್ಜಿನಾಲಿಟಿ ಹಾಗೆ ನಿಮಗೆ ಅನುಭವ ಆಗಲಿ ಅಂತ ಹೇಳಿಬಿಟ್ಟು ನಾನು ಅದನ್ನು ಹಾಗೇ ನಿಮಗೆ ಈ ವಿಡಿಯೋದಲ್ಲಿ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಈ ವ್ಲಾಗ್ನಲ್ಲಿ. ನೋಡಿ, ಇದು ಏನು ಹೇಳ್ತಾರೆ ಅಂದರೆ, ಇದು ಒಂದು ಹಳೆ ಒಂದು ಜೈಲಾಗಿತ್ತು. ಇದು ಜೈಲಿನ ಒಂದು ಮಾದರಿ. ಅಲ್ಲಿ ಒಬ್ಬ ಏನು ಜೈಲರ್ ಇರ್ತಾನೆ, ಅವನು ತುಂಬ ಕ್ರೂರಿಯಾಗಿರ್ತಾನೆ. ಅವನು ಆ ಜೈಲಿನಲ್ಲಿದ್ದಂತಹ ಕೆಲಸಗಾರರನ್ನು, ಕೈದಿಗಳನ್ನು ಯಾವ ರೀತಿ ಕ್ರೂರವಾಗಿ ನಡೆಸ್ಕೊಂಡು ಅವ್ರನ್ನೆಲ್ಲ ಕೊಂದು ಹಾಕ್ತಾ, ಅಲ್ಲಿ ಹೇಗೆ ಡೆಡ್ ಬಾಡೀಸ್ ಇದ್ದಾವೆ, ಅಲ್ಲಿ ಹೇಗೆ ಸ್ಕೆಲಿಟಿನ್ಗಳಿದ್ದಾವೆ, ದೆವ್ವಗಳಿದ್ದಾವೆ ಅಂತೆಲ್ಲ ಎಲ್ಲನೂ ಕೂಡ ಇಲ್ಲಿ ಸೃಷ್ಟಿ ಮಾಡ್ತಾ ಹೋಗಿದ್ದಾರೆ. ಒಂದು ಗಾ ಇದ್ರ ಥರ ಬರುತ್ತೆ ಆ ಒಂದು ಟ್ರಾಲಿನಲ್ಲಿ. ಅಲ್ಲಿ ಒಂದೊಂದು ಒಂದು ಕ ಒಂದೊಂದು ಇದರಲ್ಲಿ ರೋನಲ್ಲಿ ನಾಲ್ಕು ನಾಲ್ಕು ಜನ ಕೂರೋ ಥರ ಇರುತ್ತೆ. ಅದರಲ್ಲಿ ಕೂತು ಒಳಗಡೆ ಬಿಡ್ತಾರೆ. ಬಿಟ್ಟಾಗ ಅಲ್ಲಿ ಒಳಗಡೆ ನಮಗೆ ತುಂಬ scary house ಅಂತ ಎಲ್ಲರೂ ಹೋಗಿರ್ಬೋದು. ಆ ಸ್ಕೇರಿ ಹೌಸ್ಗಿಂತ ತುಂಬ ಭಯಾನಕವಾಗಿ ಹೆದರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಫಸ್ಟ್ನೇ ಸರಿ ಹೋದ್ರಂತೂ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ತುಂಬ ಭಯ ಆಗುತ್ತೆ. ಆದರೆ ನೆಕ್ಸ್ಟ್ ನೆಕ್ಸ್ಟ್ ಓದ್ತಾ ನಮ್ಗೆ ಗೊತ್ತು ಗೊತ್ತಿರುತ್ತಲ್ವಾ ನೆಕ್ಸ್ಟ್ ಇದೇ ಆಗುತ್ತೆ ಅಂತ ಹೇಳಿ, ಹಾಗಾಗಿ ಭಯ ಆಗಲ್ಲ. ನೋಡಿ, ಈಗ ಸ್ಟಾರ್ಟ್ ಆಯ್ತು. ನಾವು ಹೊರಟ್ವಿ ಗಾಡಿನಲ್ಲಿ. ಗಾಡಿನಲ್ಲಿ ಹೋಗ್ತಿದ್ದಂಗೆ ಇಲ್ಲಿ ನೋಡಿ, ಮೇಲೆ ಬೀಳುತ್ತೇನೋ ನಮ್ಮ ಮೇಲೆ ಅನ್ನೋ ರೀತಿಯಲ್ಲಿ ಅದು ಬಿಟ್ಟಿದ್ದಾರೆ. ಹಾಗೇ ಮುಂದಕ್ಕೆ ಹೋದರೆ ಅಲ್ಲಿ ಕ್ಲೋಸ್ ಮಾಡ್ತಾರೆ, ಒಂದೊಂದು ಬಾಕ್ಸ್ ಥರ ಇರುತ್ತೆ. ಅಷ್ಟ್ರೊಳಗೆ ಹೋಗಿ ಅಲ್ಲಿ ನಮ್ಗೆ ಎಕ್ಸ್ಪೀರಿಯನ್ಸ್ ನೋಡಿ, ಇಲ್ಲಿ ಫುಲ್ಲು ನಿಮಗೆ ಕತ್ತಲೆ ಕಾಣಿಸ್ತಿರ್ಬೋದು, ಆದರೆ ಅಲ್ಲಿ ನಮ್ಗೆ ಆ ಕಡೆ ಈ ಕಡೆಯಿಂದ ಎಲ್ಲನೂ ಲೈಟ್ ಹಾಕಿ ಒಂಥರ ರೆಡ್ ಲೈಟು ಈ ಥರ ಎಲ್ಲ ಮಾಡಿ ಎದುರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಹೀಗೆ ನಾವು ಮುಂದೆ ಮುಂದೆ ಹೋಗ್ತಾ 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 ನೋಡಿ ಆ ರೀತಿಯಲ್ಲಿ ಆ ಒಂದು ಜೈಲಿನಲ್ಲಿ ಅದರಲ್ಲಿ ಅಲ್ಲೇ ಒಬ್ಬ ಮನುಷ್ಯ ಸತ್ತು ಹೋಗಿರೋ ರೀತಿಯಲ್ಲಿ ಈ ಥರ ನೋಡಿ, ಗುಡುಗು ಮಿಂಚಿನ ಥರ ಈ ಥರ ಎಲ್ಲ ಭಯ ಹುಟ್ಟಿಸುವಂತಹ ಒಂದು ಸೌಂಡ್ಗಳು ಅಲ್ಲಿ ಬರ್ತಾನೆ ಇರುತ್ತೆ.
ಫಸ್ಟ್ ಸರಿ ಹೋದವ್ರಿಗಂತೂ ತುಂಬ ಅಂದರೆ ತುಂಬಾ ಭಯ ಆಗ್ಬಿಡುತ್ತೆ. ನೋಡಿ, ಈಗ ನೆಕ್ಸ್ಟ್ ಬಾಕ್ಸ್ಗೆ ಎಂಟ್ರಿ ಆದ್ವಿ. ನೋಡಿ, ಈ ಥರ ಒಂಥರ ಈ ಥರ ಕಾದ ಸಲಾಕೆಗಳ ಥರ ಚುಚ್ಚೋ ಥರ ಈ ಒಂದಿದೆ. ಅಲ್ಲಿ ಹೋದಾಗ ಟ್ರಾಲಿನೇ ಹಿಂಗೆ ಈ ಕಡೆಗೆ ಈ ಕಡೆಗೆಲ್ಲ ಹಿಂಗೆ ಹಿಂಗೆ ತಿರ್ಕೊಳ್ಳುತ್ತೆ, ನಾವೇ ಹಿಂಗೆ ಸುತ್ತುತ್ತಿದ್ದೀವೇನೋ ಅನ್ನೋಂತಹ ಫೀಲಿಂಗನ್ನು ಹುಟ್ಟಿಸ್ತಾರೆ, ಭಯವನ್ನು ಹುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಮತ್ತು ಅದು ಆ ಇದನ್ನು ಪಾಸಾಗಿ ನೆಕ್ಸ್ಟ್ ನದಿಗೆ ಬಂದ್ವಿ. ನೋಡಿ, ಇಲ್ಲಿ ಬಂದರೆ ಇಲ್ಲೆಲ್ಲ ನಮಗೆ ಸ್ಕೆಲಿಟನ್ಸ್ ನೋಡಿ, ಹಳೇ ಕಾಲದ ಗಡಿಯಾರ ತೋರಿಸ್ತಾ ಇದ್ದಾರೆ. ಒಂಥರ ಹಳೆ ಜೈಲು, ಜೈಲಿನ ವಾತಾವರಣವನ್ನು ಅಲ್ಲಿ ಮರುಸೃಷ್ಟಿ ಮಾಡಿದ್ದಾರೆ. ನೋಡಿ, ಎಲ್ಲನೂ ಸ್ಕೆಲಿಟನ್ಸು, ಎಲ್ಲೆಲ್ಲಿ ಸತ್ತಿರೋಂತಹ ಡೆಡ್ ಬಾಡೀಸು, ಇದು ಇವೆಲ್ಲನೂ ಕೂಡ ಒಂಥರ ಭಯ ಹುಟ್ಟಿಸುವ ರೀತಿಯಲ್ಲಿ ಕತ್ಲಿರುತ್ತೆ, ಅದಕ್ಕೆ ತಕ್ಕಂಗೆ ಮ್ಯೂಸಿಕ್ ಸಹ ಹಾಕಿರ್ತಾರೆ. ನೋಡಿ, ಬಂದ ಇವನು ಜೈಲರು ಹೇಳೋದಕ್ಕೆ, ಮತ್ತೆ ಡೇಂಜರ್ ಇದೆ ಹೊರಟೋಗಿ ಹೊರಟೋಗಿ ಅಂತ ಹೇಳ್ತಾನೆ ಇರ್ತಾನೆ. ಆದ್ರೆ ನಾವು ಬಂದಾಗಿರುತ್ತಲ್ವ, ಹೋಗೋಕ್ಕಾಗಲ್ಲ ಹೆದ್ರುಕೊಂಡ್ರು ಸಹ. ನೋಡಿ, ಈ ರೀತಿಯಲ್ಲಿ ನೋಡಿ ಅಲ್ಲಿಂದ ಒಂದು ಡೆಡ್ ಬಾಡಿ ನೇತು ಬಿದ್ದಿದೆ. ಹೀಗೆ ನಮಗೆ ಪ್ರತಿ ಒಂದು ಹಂತದಲ್ಲೂ ಎದುರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ನೋಡಿ, ಅಲ್ಲಿ ಸ್ಕೆಲಿಟನ್ ಎಲ್ಲ ನೇತಾಡ್ತಾ ಇದೆ. ನಿಮಗೆ ವಿಡಿಯೋದಲ್ಲಿ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಕಾಣಿಸ್ತಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಇದನ್ನು ನಿಮಗೆ ನೀವು ಅಕಸ್ಮಾತ್ ಯಾರನ್ನ ಹೋಗಿಲ್ದಲೇ ಇದ್ದರೆ ನೋಡಲಿ ಅನ್ನೋವಂಥ ಉದ್ದೇಶದಿಂದ ಮಾತ್ರ ನಾನು ಇದನ್ನು ಏನು ವಿಡಿಯೋ ಮಾಡಿ ಈ ಒಂದು ವ್ಲಾಗ್ನಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಹೆಣ್ಮಕ್ಳೆಲ್ಲನೂ ಅಲ್ಲಿ ಅಂತ ಹೇಳಿ ಮ್ಯೂಸಿಕ್ ಬರುತ್ತೆ, ಅದು ಕೇಳೋಕ್ಕೆ ಭಯ ಅಲ್ವಾ, ಕಲ್ಪನಾ ಫಿಲಮ್ ಮ್ಯೂಸಿಕ್ ಅದು. ಈ ರೀತಿಯಲ್ಲಿ ಒಂಥರ ತುಂಬ ಸ್ಕೇರಿ ಸ್ಕೇರಿ ಆಗಿರುವಂತಹ ಒಂದು ರೈಡ್ ಇದು. ಈ ರೈಡ್ನ ಯಾರಾದರೂ ಹೋದರೆ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ಭಯನೂ ಕೂಡ ಒಂದು ಇದಲ್ವಾ, ಅದು ಒಂದು ಎಂಜಾಯ್ಮೆಂಟ್ ಥರನೇ ಅನಿಸುತ್ತೆ. ಎಲ್ಲರೂ ಹಾರರ್ ಮೂವೀಸ್ ಎಲ್ಲ ನೋಡೋದು ಆ ಎಂಜಾಯ್ಮೆಂಟ್ಗೋಸ್ಕರನೇ ತಾನೇ. ಅದಕ್ಕೋಸ್ಕರ ನಾನು ಇದನ್ನು ನಿಮ್ಗೆ ಇಲ್ಲಿ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟಿದು ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಆದರೂ ನೀವು ಇಷ್ಟಪಡಲಿ ಅಂತ ಹೇಳಿ ನಾನು ಇಶ್ ಆಸೆ ಪಡ್ತೀನಿ. ನೋಡಿ, ಅಲ್ಲೊಂದು ಗೋರಿಯನ್ನು ತೆಕ್ಕೊಂಡು ಡೆಡ್ ಬಾಡಿ ಆಚೆ ಬರ್ತಿರೋ ಥರ ತೋರಿಸ್ತಿದ್ದಾರೆ. ಮತ್ತು ಹಳೆಯ ಕಾಲದ ಒಂದು ಕಂಬಗಳು ಇದೆಲ್ಲನೂ ಹೀಗೆ ಬರ್ತಾ ಹೋಗುತ್ತೆ. ಮಿಂಚು, ಗುಡುಗು, ಸಿಡಿಲು ಎಲ್ಲನೂ ಇರುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕತ್ಲಿರುತ್ತೆ, ಮತ್ತು ಹೆದರಿಸುವಂತಹ ಒಂದು ಮ್ಯೂಸಿಕ್ ಇರುತ್ತೆ. ಇದೆಲ್ಲನೂ ಕೂಡ ನಮ್ಮನ್ನು ತುಂಬ ಹೆದರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಸ್ವಲ್ಪ ತುಂಬ ಭಯ ಪಡೋವಂಥವ್ರು ಇದಕ್ಕೆ ಹೋಗದೇ ಇದ್ರೇ ಬೆಸ್ಟು, ಏಕೆಂತಂದರೆ ಏನಾದ್ರು ಸ ಕಷ್ಟ ಆಗ್ಬೋದೇನೋ ಅವರಿಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಹೀಗೆ ನಾವು ಮುಂದೆ ಬರ್ತಾ ಬರ್ತಾ ಎಷ್ಟು ಒಂದು ಇದಾಗಿರುತ್ತಪ್ಪ ಅಂತಂದರೆ ಏನೂ ಕಾಣಿಸ್ತಾನೇ ಇಲ್ಲ ವಿಡಿಯೋದಲ್ಲಿ, ಎಲ್ಲನೂ ಒಂಥರ ಡಾರ್ಕ್ ಆಗಿದೆ ಅಂತ ಅಂತ ಅನ್ನಿಸ್ತಾ ಇದೆ. ಆದರೂ ನಾವು ಆ ಕತ್ಲೆನಲ್ಲೇ ಬರ್ತೀವಿ. ನೋಡಿ, ಈ ರೀತಿಯಲ್ಲೇ ಕತ್ಲೆನಲ್ಲಿ ಆ ನೇಣು ಬಿಗ್ದ ಸ್ಥಿತಿನಲ್ಲೇ ಅಲ್ಲೇ ಸ್ಕೆಲಿಟಿನ್ ಆಗೋಗಿರುವಂತಹ ಒಂದು ಡೆಡ್ ಬಾಡಿ, ಮತ್ತು ಈ ರೀತಿನಲ್ಲಿ ಅಲ್ಲಲ್ಲೇ ಎಲ್ಲನೂ ಸ್ಕೆಲಿಟನ್ಸು, ಎಲ್ಲೆಲ್ಲ ಕೂತಿರೋ ಹತ್ರ ನಿಂತಿರೋ ಹತ್ರ ಹಾಗೆ ಸತ್ತು ಸ್ಕೆಲಿಟಿನ್ ಆಗಿರುವಂತಹದ್ದು. ನೋಡಿ, ಇಲ್ಲಿ ತಲೆಬುರುಡೆಗಳ ರಾಶಿ.
ಇದೆಲ್ಲನೂ ಕೂಡ ನೋಡೋದಕ್ಕೆ ಭಯವನ್ನು ಹುಟ್ಟಿಸುತ್ತೆ. ನೋಡಿ, ಅಲ್ಲಿ ನೀರಿನೊಳಗಡೆನೆ ಮುಳುಗಿಸಿ ಸಾಯಿಸಿದಾಗ ಅಲ್ಲೇ ಸ್ಕೆಲಿಟಿನ್ಗಳಾಗೋಗಿರೋಂತಹದ್ದು. ಆ ಮೇಲ್ಗಡೆ ಆ ಮೂಲೆ ಸಂದಿನಲ್ಲೆಲ್ಲ ಸ್ಕೆಲಿಟಿನ್ಸು. ಅಂದರೆ ಅವಾಗಿನ ಒಂದು ಜೈಲಿನಲ್ಲಿ ಇನ್ನೆಷ್ಟರ ಮಟ್ಟಿಗೆ ಅವ್ರಿಗೆ ಊಟ ತಿಂಡಿಯನ್ನೇನು ಕೊಡ್ದಿರ ಅವ್ರ ಅವರು ಸಾಯೋ ರೀತಿ ಮಾಡಿರ್ಬೋದು ಅನ್ನುವಂತಹ ಒಂದು ಕಲ್ಪನೆಯನ್ನು ನಮ್ಮಲ್ಲಿ ಹುಟ್ಟು ಹಾಕುತ್ತೆ. ಹಿಟ್ಲರ್ನ ಒಂದು ಇದು ಕ್ಯಾಂಪ್ನಲ್ಲಿ ಇರ್ತಿದ್ದವ್ರಿಗೆಲ್ಲ ಇದೇ ರೀತಿ ಸಾಯ್ತಿದ್ರು ಅಂತ ಹೇಳ್ಬಿಟ್ಟು ನಾನು ಓದಿದ್ದೀನಿ. ಅವ್ರಿಗೆ ಏನು ಅವರ ಒಂದು ಏನು ಅವ್ರ ಜ ಇದಲ್ದಲೇ ಇದ್ದದ್ದು ಧರ್ಮದಲ್ಲದವ್ರನ್ನ ಆ ರೀತಿ ಕ್ಯಾಂಪ್ನಲ್ಲಿ ಹಾಕಿ ಅವ್ರಿಗೆ ಊಟವನ್ನು ಕೊಡ್ದಂಗೆ ಕೊಲ್ತಿದ್ರು ಅಂತ ಹೇಳಿ ಓದಿದ್ದೆ. ಇದನ್ನ ನೋಡಿದಾಗ ನಾನು ಅದಕ್ಕೆ ಕಂಪೇರ್ ಮಾಡಿಕೊಂಡೆ, ಹೋ ಹೀಗೆ ಇರುತ್ತೇನೋ ಅಂತ ಹೇಳಿ ಬಂದ್ವಿ ಕೊನೆಗೂ ಹೊರಗಡೆಗೆ. ನೋಡಿ, ಇದೆ ಒಂದು ನಾವೇನೀಗ ಹೋಗಿದ್ವಿ scary house, ಇದೇ ಇಲ್ಲಿಗೆ ಹೋಗಿದ್ದಿದ್ದು. ಇದ್ರೊಳಗಡೆನೆ ಆ ಒಂದು ರೈಡ್ ಇರೋ ಅಂಥದ್ದು. ತೇಜು ಮತ್ತು ನನ್ನ ಹಸ್ಬೆಂಡ್ ಫೋಟೋ ತೆಕ್ಕೊಳ್ತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು. ಇಲ್ಲಿ ನೆಕ್ಸ್ಟು ಸ್ವಲ್ಪ ಮನಸ್ಸು ರಿಲ್ಯಾಕ್ಸ್ ಆಗಲಿ ಅಂತ ಹೇಳಿ ಗ್ರೀನ್ ಕಡೆಗೆ ಬಂದೆ. ಇಲ್ಲಿ ನೋಡಿ, ತಾವರೆ ಕೊಳ ಜೊತೆಗೆ ಸ್ವ್ಯಾನ್ ಪೂಲ್ ಅಂತ ಹೇಳಿ ಇಲ್ಲಿ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಒಂದು ಗೂಸು ಇವೆಲ್ಲಾನು, ಹಕ್ಕಿ ಬಾತ್ಕೋಳಿಗಳು. ನೋಡಿ, ಅಲ್ಲಿ ಅವಕ್ಕೋಸ್ಕರ ತುಂಬ ಸುಂದರವಾದ ಪುಟ್ಟು ಮನೆಯನ್ನು ಮಾಡಿದ್ದಾರೆ. ಅವುಗಳಿಗೆ ಅಲ್ಲಿ ಆಹಾರವನ್ನು ಕೂಡ ಇಟ್ಟಿದ್ದಾರೆ. ಅವುಗಳು ಪುಟಾಣಿ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಬರ್ತಾ ಇರೋವಂಥದ್ದು ನೋಡೋದಕ್ಕಂತೂ ಸ ತುಂಬ ಖುಷಿ ಆಗ್ತಿತ್ತು. ಗೂಸ್ ಪಾಂಡ್ ಅಂತ ಹೇಳಿ, ಇದು ಗೂಸ್ ಪಾಂಡು ಮತ್ತು ಅದು ಲೋಟಸ್ ಪಾಂಡ್ ಅಂತ ಮಾಡಿದರು. ನೀರು ಏನು ಕೊಳದಲ್ಲಿ ನೀರು ಅಷ್ಟು ಶುಭ್ರವಾಗಿ ಅನ್ನಿಸ್ಲಿಲ್ಲ. ಬಹುಶಃ ಆ ಕೊಳದೊಳಕ್ಕೆಲ್ಲನೂ ಕೂಡ ಆಹಾರ ಪದಾರ್ಥವನ್ನು ಹಾಕಿರ್ತಾರೇನೋ, ಅದು ಕೊಳ್ತು ಅಥವಾ ಪಾಚಿ ಕಟ್ಟಿ ಹಾಗೆ ಆಗಿರ್ಬೋದು. ಆದರೂ ಕೂಡ ನೋಡೋದಕ್ಕೆ ತುಂಬ ಸುಂದರವ ಸುಂದರವಾಗಿ ಅನ್ನಿಸ್ತಿತ್ತು. ನೋಡಿ, ಅದಕ್ಕೆ ಅಲ್ಲಿ ಫುಡ್ ಇಟ್ಟಿದ್ದಾರೆ. ಅದು ಏನು ಗ್ರೈನ್ಸೋ ಅಥವಾ ಅವುಗಳಿಗೆ ವಿಶೇಷವಾಗಿ ತಯಾರಿಸಿರೋದೋ ಗೊತ್ತಿಲ್ಲ. ಅದನ್ನು ನೋಡ್ತಾ ಹಾಗೆ ಈ ಒಂದು ತಾವರೆ ಕೊಳವನ್ನು ಕೂಡ ನೋಡ್ತಾ ತುಂಬ ಸಮಯ ಕಳೆದ್ವಿ. ನಂತರ ಅಲ್ಲಿಂದ ಬಂದರೆ ಇದು ಕೂಡ ಮಕ್ಕಳಿಗೋಸ್ಕರ ಇರುವಂತಹ ಒಂದು ಆಟಗಳು. ನೋಡಿ, ತುಂಬ ಈಗ ಡ್ರಾಪ್ ಡ್ರಾಪರ್ ಕೂಡ ತುಂಬ ಚಿಕ್ಕದಾಗಿರುತ್ತೆ, ಮಕ್ಳಿಗೆ ಏನು ಭಯ ಅನಿಸಲ್ಲ. ಆದರೆ ಖುಷಿ ಪಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಅಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇಷ್ಟು ಈ ದಿನದ ಒಂದು ವ್ಲಾಗ್ನಲ್ಲಿ ನಾನು ಕವರ್ ಮಾಡಿರೋವಂಥದ್ದು ಫ್ರೆಂಡ್ಸ್. ಇದೆಲ್ಲ ನೀವು ನೋಡಿದ್ದೀರಲ್ವ, ಈ ವ್ಲಾಗನ್ನು ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ನನ್ನ ವ್ಲಾಗ್ಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಮತ್ತು ಲೈಕ್ ಮಾಡಿ. ಮುಂದೆ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಮುಂದಿನ ವ್ಲಾಗ್ನಲ್ಲಿ ಈ ವಂಡರ್ಲಾದ ಮತ್ತಷ್ಟು ಕಂಟಿನ್ಯೂಟಿ ವಿಷಯ ಇನ್ನೂ ಇದೆ ನೋಡೋ ಅಂಥದ್ದಲ್ಲಿ, ಅದನ್ನೆಲ್ಲನೂ ಕೂಡ ಮುಂದಿನ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ನನ್ನ ಈ ಒಂದು ವ್ಲಾಗನ್ನು ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರಲಾ, ಬಾಯ್.